Hello friends, welcome to Navyaajay cooking channel. ನೋಡಿ, ಇವತ್ತು ನಾನು ಒಂದು ಬಾಳೆಹಣ್ಣನ್ನು ತಂದಿದ್ದೀನಿ. ಏನಪ್ಪ ಇವತ್ತು ಬಾಳೆಹಣ್ಣು ತಂದಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀರಾ? ಇವತ್ತು ನಾನು ಕೇರಳ ಸ್ಟೈಲ್ ಬಾಳೆಹಣ್ಣಿನ ಪೋಡಿ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಅಂದರೆ ಬಾಳೆಹಣ್ಣಿನ ಬಜ್ಜಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡಿ. ಮೊದಲಿಗೆ ಬಾಳೆಹಣ್ಣಿನ ಸಿಪ್ಪೆಯನ್ನು ತೆಗೆದು ಈ ರೀತಿ ಬಾಳೆಹಣ್ಣನ್ನು ನಿಮಗೆ ಬೇಕಾದ ಸೈಜ್ನಲ್ಲಿ, ಅಂದರೆ ಉದ್ದನಾಗಿ ಅಥವಾ ಈ ರೀತಿ ಚಿಕ್ಕದಾಗಿ ಬಾಳೆಹಣ್ಣನ್ನು ಕತ್ತರಿಸಿ ಒಂದು ಬದಿಯಲ್ಲಿ ಇಡಿ. ನಂತರ ಒಂದು ಬೌಲನ್ನು ತೆಗೆದುಕೊಂಡು ಅದಕ್ಕೆ ಒಂದು ಬಟ್ಟಲು ಮೈದಾ ಹಿಟ್ಟು, ಕಾಲು ಬಟ್ಟಲು ಅಕ್ಕಿ ಹಿಟ್ಟು, 1 ಸ್ಪೂನ್ ಸಕ್ಕರೆ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಸ್ವಲ್ಪ ಏಲಕ್ಕಿ ಪುಡಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳಿ. ಈ ರೀತಿ ಮಿಶ್ರಣ ಮಾಡಿದ ನಂತರ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕಿ ಇದನ್ನು ಬಜ್ಜಿ ಹಿಟ್ಟಿನ ಹದಕ್ಕೆ ಕಲಸಿಕೊಳ್ಳಿ. ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಸೇರಿಸಿ ಕಲಸಿಕೊಳ್ಳಿ. ಸ್ವಲ್ಪವೂ ಗಂಟಿಲ್ಲದಂತೆ ಕಲಸಿಕೊಳ್ಳಿ. ಈ ರೀತಿ ಹಿಟ್ಟನ್ನು ಕಲಸಿದ ನಂತರ ಸ್ಟವನ್ನು ಹಚ್ಚಿ ಎಣ್ಣೆಯನ್ನು ಕಾಯಲು ಇಡಿ. ಈ ರೀತಿ ಎಣ್ಣೆ ಕಾಯ್ದ ನಂತರ ಒಂದೊಂದೇ ಬಜ್ಜಿ, ಒಂದೊಂದೇ ಬಾಳೆಹಣ್ಣನ್ನು ಈ ಹಿಟ್ಟಿನಲ್ಲಿ ಅಜ್ಜಿ ಎಣ್ಣೆಯಲ್ಲಿ ಬಿಡಿ.
ಎಣ್ಣೆಯಲ್ಲಿ ಬಿಡುವಂಥ ಸಂದರ್ಭದಲ್ಲಿ ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡು ಈ ಬಜ್ಜಿಯನ್ನು ಕರಿಯಿರಿ. ಈ ರೀತಿ ಚೆನ್ನಾಗಿ ಒಂಬಣ್ಣ ಬಂದ ನಂತರ ಒಂದು ಪ್ಲೇಟಿಗೆ ತೆಗೆದಿಟ್ಟುಕೊಳ್ಳಿ. ಇವಾಗ ರುಚಿ ರುಚಿಯಾದ ಕೇರಳ ಸ್ಟೈಲ್ ಬಾಳೆಹಣ್ಣಿನ ಪೋಡಿ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಇವತ್ತು ಮಾಡಿದಂಥ ಈ ಬಾಳೆಹಣ್ಣಿನ ಪೋಡಿ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.